Hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದೀರಾ, thank you so much. ನಿಮ್ಮ ಪ್ರೀತಿ, ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ ಅಂತ ಕೇಳ್ಕೊಳ್ತೀನಿ. ಸೊ ಹಾಗೆ ಇನ್ನು ಯಾರೆಲ್ಲ ಹೊಸಬ್ರು ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಇದು ನನ್ನ ತಂಗಿದು ಹೊಸ್ಗೆದು ಮತ್ತು ಅರ್ಶಿನ ಶಾಸ್ತ್ರದ ವೀಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡಿದ್ದೆ, ಹಾಗಾಗಿ ಅದನ್ನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸಾರಿ, ತುಂಬ ಲೇಟ್ ಆಯಿತು ಅಪ್ಲೋಡ್ ಮಾಡೋದಕ್ಕೆ, because ನನಗೆ ಹುಷಾರಿರಲಿಲ್ಲ. ಈವನ್ ಇವಾಗಲೂ ಸ್ವಲ್ಪ ಗಂಟ್ಲು ಥ್ರೋಟ್ ಇನ್ಫೆಕ್ಷನ್ ಆಗಿಬಿಟ್ಟಿದೆ. ವಾಯ್ಸ್ ಸರಿ ಇಲ್ಲ ಅಂದರೆ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಮದುವೆಗೆ ಇನ್ನು ಮೂರು ದಿನ ಇರೋ ಹಾಗೆ ಸೊ ಹೊಸ್ಗೆ ಹಾಕ್ತೀವಿ ನಾವು, ಅದ್ರ ಕ್ಲಿಪ್ಪಿಂಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಲಾಸ್ಟ್ ದಿನ ಈ ಥರ ಸೋದ್ರ ಮಾವನಿಗೆ ಈ ಥರ ಟವಲಲ್ಲಿ ಪೇಟ ಕಟ್ಟಿ ಒಂದು ವೈಟ್ ಟವಲ್ ಕೊಡ್ತಾರೆ. ಅಂದರೆ ಪ್ರತಿದಿನ ಅವರು ಶಾಸ್ತ್ರ ಮಾಡಿರ್ತಾರಲ್ವ, ಹಾಗಾಗಿ ಲಾಸ್ಟ್ ದಿನ ಸೊ ನಾವೇನೇನು ಹಣ್ಣುಗಳು ಇಟ್ಟಿದ್ದೀವಿ ಅಲ್ಲಿ ಅದನ್ನೆಲ್ಲನೂ ಅರ್ಧ ಅರ್ಧ ಅವ್ರಿಗೆ ಶೇರ್ ಮಾಡಬೇಕು. ಸೊ ನನ್ನ ತಂಗಿ ಒಂದು ಕೊಡ್ತಾಯಿದ್ಲು, ಹಾಗಾಗಿ ನನ್ನ ಅತ್ತೆ ಎಲ್ಲ ಕೊಟ್ಬಿಡಬೇಕು ಅಂತ ಹೇಳಿಬಿಟ್ಟು ಇದು ಮಾಡ್ತಾಯಿದ್ರು. ಸೊ ಅದಾದಮೇಲೆ ಸೊ ಅರ್ಶಿನ ಇಕ್ಕಕ್ಕೆ ಟೈಮ್ ಆಯಿತು ಅಂತ ಹೇಳಿಬಿಟ್ಟು ಸ್ನಾನ ಮಾಡಿಸಿ ಒಳಗಡೆ ಕರೆದು ಅರ್ಶಿನ ಇಡೋಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಹಸೆ ಬರೆಯೋದು ಅಂತ ಹೇಳ್ತಾರೆ. ನಿಮಗೆ ನಿಮ್ಮ ಕಡೆ ಏನಂತ ಕರೀತಾರೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಾವು ಇದನ್ನು ಹಸೆ ಬರೆಯೋದು ಅಂತ ಹೇಳ್ತೀವಿ. ಒಂದು ಐದು ಜನ ಗಂಡಸ್ರು ಏನು ಮಾಡ್ತಾರೆ, ಸೊ ಹೆಂಗಸ್ರಾದ್ರೂ ಬರಿಬೋದು, ಗಂಡಸ್ರಾದ್ರೂ ಬರಿಬೋದು. ಬಟ್ ನಮ್ಮ ಮನೇಲಿ ಹೆಂಗಸ್ರಿಗೆ ಯಾರಿಗೂ ಅಷ್ಟು ಚೆನ್ನಾಗಿ ಹಸೆ ಬರೆಯೋಕ್ಕೆ ಬರಲ್ಲ, because ನಮ್ಮ ಕಡೆ ಎಲ್ಲ ಗಂಡಸರೇ ಬರೀತಾರೆ ಆಲ್ಮೋಸ್ಟು. ಸೊ ಹಾಗಾಗಿ ಈಗ ಹಸೆ ಬರಿತಾ ಇದ್ದಾರೆ. ಅವರು ಕೂಡ ಅಷ್ಟೇ. ಸೊ ತಲೆಗೆಲ್ಲ ಪೇಟ ಕಟ್ಕೊಂಡು ಹೂವು ಇಟ್ಕೊಂಡು, ಸೊ ಅದಾದಮೇಲೆ ಬಟ್ಟೆಲ್ಲ ಇಟ್ಕೊಂಡು ಹಸೆ ಬರೆಯೋದು. ಸೊ ಇನ್ನು ಸೋದ್ರ ಮಾವ ಬಾಸಿಂಗ ಕಟ್ತಾರೆ ತವ್ರ ಮನೆದು. ಸೊ ಬಾಸಿಂಗ ಮತ್ತು ಹುಟ್ಟಿದ ಮನೆ ತಾಳಿನ ಅರ್ಶಿನ ಇಡೋಕ್ಕಿಂತ ಮುಂಚೆ ಕಟ್ಟಬೇಕು. ಹಾಗಾಗಿ ನನ್ನ ತಂಗಿ ಹಸ್ಬೆಂಡು ಕಟ್ತಾ ಇದ್ದಾರೆ. ಸೊ ಆಲ್ರೆಡಿ ಅರ್ಶಿನ ಇಡೋದಕ್ಕೆ ಎಲ್ಲ ಬಂದು ವೆಯ್ಟ್ ಮಾಡ್ತಾಯಿದ್ರು. ಆ ಹಿಂದೆಗಡೆ ಡೆಕೋರೇಷನ್ ಮಾಡಿರೋದು ಕೂಡ ಬಿದ್ದೋಗ್ಬಿಡ್ತು. ಸೊ because ನನ್ನ ತಮ್ಮನೇ ಮಾಡಿದ್ದಿದ್ದು, ನನ್ನ ತಮ್ಮ ಮತ್ತು ನನ್ನ ಕಸಿನ್ ಅಶ್ವಿನಿ. ಸೊ ಆಮೇಲೆ ಹಾಕ್ಕೊಳೋಣ ಕಟ್ಟು ಅಂತ ಹೇಳಿಬಿಟ್ಟು ನನ್ನ ತಂಗಿ ಹಿಂಗೆ ಹೋಲ್ಡ್ ಮಾಡ್ಕೊಂಡಿದ್ದಾಳೆ, ನನ್ನ ಅವರ ಹಸ್ಬೆಂಡು ಹಿಂದೆಗಡೆ ಟೈ ಮಾಡ್ತಾ ಇದ್ದಾರೆ. ಸೊ ಈಗ ತಲೆಗೆ ಕಟ್ಟಿದ್ದಾಯಿತು. ಈಗ ಕತ್ತಿಗೆ ಹುಟ್ಟಿದ ಮನೆ ತಾಳಿನ ಕಟ್ತಾ ಇದ್ದಾರೆ, because ಮಾವನೇ ಕಟ್ಟಬೇಕು ನಮ್ಮ ಕಡೆ, ಹಾಗಾಗಿ. ಸೊ ಅಲ್ಲಿ ಬಂದಿರೋರ್ನೆಲ್ಲ ಒಂಚೂರು ಕ್ಲಿಪ್ಪಿಂಗ್ ತೊಗೊಂಡೆ. ಅರ್ಶಿನ ಕಲಿಸ್ಬೇಕಾದ್ರೆ ನಮಗೆಲ್ಲ ಅರ್ಶಿನ ಹಚ್ಬಿಟ್ಟಿದ್ದಾರೆ. ನಮ್ಮ ಸೋದರತ್ತೆ ಇದ್ದಾರೆ, ನಮ್ಮ ಡ್ಯಾಡಿ ಇದ್ದಾರಲ್ವ ನಮ್ಮಪ್ಪ, ಸೊ ಅವ್ರ ಅಕ್ಕ ಬಂದಿದ್ದರು. ಅವರಂತೂ ತುಂಬಾ ಜಾಲಿ. ಸೊ ಸಖತ್ ಎಂಜಾಯ್ ಮಾಡಿದ್ವಿ ನಾವಂತೂ ಮದುವೆಯಲ್ಲಿ. ಅವರು ಅರ್ಶಿನ ಕಲಸಿ ಅಂತ ಹೇಳ್ದಾಗ ಕಲಿಸ್ಬೇಕಾದ್ರೆ ಆ ಥರ ಎಲ್ಲರಿಗೂ ಹಚ್ಬಿಟ್ರು. ಸೊ ಇನ್ನು ದೊಡ್ಡೋರು ಹಚ್ಚಿದ್ದಾರೆ ಅಂತ ಹೇಳಿಬಿಟ್ಟು ನಾವು ಖುಷಿಯಿಂದನೇ ಹಚ್ಕೊಂಡ್ವಿ. ಇನ್ನು ಎಲ್ಲ ಅರ್ಶಿನ ಒಬ್ಬೊಬ್ಬರೇ, ನ ಫಸ್ಟ್ ನಮ್ಮಮ್ಮ ಹಚ್ಚಿದ್ರು, because ತಾಯಿ ಹಚ್ಚಬೇಕು ಫಸ್ಟು ಅಂತ ಹೇಳ್ಬಿಟ್ಟು ನಮ್ಮಮ್ಮ ಹಚ್ಚಿದ್ರು. ಅದಾದಮೇಲೆ one by one eleven members ಏನೋ ಹಚ್ಚಿದ್ದು. ಫಸ್ಟು ನೋಡಿ ಈ ಥರ ಕಳ್ಸೋಕ್ಕೆ ಹಚ್ಬಿಟ್ಟು ಅರಿಶಿನ ಅದಾದಮೇಲೆ ಅಕ್ಷತೆ ಕಾಳು ಇಟ್ಟಿರ್ತಾರೆ. ಸೊ ಅದಕ್ಕೆ ಪೂಜಿಸಿ ಅದಾದಮೇಲೆ ಹುಡುಗಿಗೆ ಅರಿಶಿನ ಹಚ್ಚೋದು ನಮ್ಮ ಕಡೆ.
ಆಯಿತಲ್ಲ ಕೊಡೋ ಬೆಲೆ ಆಯಿತ ಅಳಿಯ ಸುಭದ್ರಗೆ, ಕೊಡೋ ಬೆಲೆ ಆಯಿತ ಅಳಿಯ ಸುಭದ್ರಗೆ, ಯಾರು ಹಾಕಿದ ಮಾಲೆ ಈ ಮಗಳಿಗೆ ಬ್ರಹ್ಮನಾಕಿದ ಮಾಲೆ. ಹಾಲು ಅನ್ನವ ಉಂಡ ಹಾಡುವ ಮಗಳಿಗೆ, ಹಾಲು ಅನ್ನವ ಉಂಡ ಹಾಡುವ ಮಗಳಿಗೆ ಕೊಡಬೆಲೆ ಆಯಿತಲ್ಲ ಆಯಿತ ಅಳಿಯ ಸುಭದ್ರಗೆ, ಕೊಡಬೆಲೆ ಆಯಿತ ಅಳಿಯ ಸುಭದ್ರಗೆ, ಯಾರು ಹಾಕಿದ ಮಾಲೆ ಈ ಮಗಳಿಗೆ ಬ್ರಹ್ಮನಾಕಿದ ಮಾಲೆ.
ಒಟ್ಟು ಬಿಡೋಗ ಮೂಲೆ.
ಜಾಯಿಯ ಮರವ ನೆರಳಲ್ಲ, ಜಾಯಿಯ ಮರವ ನೆರಳಲ್ಲ ಮಗಳೇ, ತಾಯಿಯ ಮನೆಯ ತಿರವಲ್ಲ, ತಾಯಿಯ ಮನೆಯ ತಿರವಲ್ಲ. ಅತ್ತೆಯ ಮನೆಯಲ್ಲಿ ಮುತ್ತಾಗಿರಬೇಕು, ಅತ್ತೆಯ ಮನೆಯಲ್ಲಿ ಮುತ್ತಾಗಿರಬೇಕು, ಮುತ್ತಾಗಿ ನೀ ಉಣಬೇಕು ಮಗಳೇ, ತವರಿಗೆ ಹೆಸರು ತರಬೇಕು, ತವರಿಗೆ.
ಸೊ ಇನ್ನು ಲಾಸ್ಟಲ್ಲಿ ಆದ್ಯ ಕೂಡ ಆಸೆ ಪಡ್ತಾ ಇದ್ಲು ನನ್ನ ಚಿಕ್ಕಿಗೆ ಅರಿಶಿನ ಹಚ್ಚಬೇಕು ಅಂತ. ಹಾಗಾಗಿ ಅವಳಿಗೆ ಅಲ್ಲಿರೋ ದೊಡ್ಡೋರು ಸೊ ಗೈಡ್ ಮಾಡ್ತಾಯಿದ್ರು ಹೇಗೆ ಹಚ್ಚಬೇಕು ಏನು ಅಂತ. ಅದನ್ನು ಕೇಳಿಸ್ಕೊಂಡು ಅವಳು ಕೂಡ ಹಚ್ತಾ ಇದ್ದಾಳೆ.
ಕೆನ್ನೆ ಕಿಡ ರಾಜಾ, ಕೆನ್ನೆ ಇಲ್ಲೇ ಚಿಕ್ಕಿ ಗಿಡ, ಚಿಕ್ಕಿ ಗಿಡಮ್ಮ.
ಕೆನ್ಕಿಕಮ್ಮ, ಕೆನ್ಕಿಕಲೇ
ಹಾ, ಹಂಗೆ.
ಎರಡು ಕೈಗೆ ಇಕ್ಬೇಕು.
ಹಾ, ಕೈ ಕುದ್ದಿ, ಕೈ ಕ ಇವಾಗ.
ಸ್ವಲ್ಪ ಎತ್ಕೋ ಅರ್ಶಿನ.
ಅಷ್ಟೇ ಎತ್ತ ಇಲ್ಲ, ಕೈನ ಉಜ್ಕೊಂಡು ನಿಂತಿರೋದ.
ಸೋನುವಾ, ಅರ್ಶಿನ ಎತ್ಕೊಂಡು ಉಜ್ಜೆ.
ಪಾಪ ಉಸ್ಸಾಯ್ತಿರ, ಗಾಬರಿ ಇಕ್ಸ್ಬೇಡಿ.
ಬೆನ್ನು ಬೆನ್ನು.
ಸಾಕ್ ಬಿಡು.
ಏನಮ್ಮ ಮಸಾಜ್ ಮಾಡ್ತಿದ್ದೆ ಚಿನ್ನಿ? ಸಾಕ್, ಬಾ ಬಾಮ್ಮ.
ಹಾ, ಅಷ್ಟೇ. ಇಲ್ಲ, ಇದು ಕುಜ್ಬಾ.
ಕಾಲ್ಗೆ ಹಾಕ್ಬಿಡು. ಹ್ಮ್.
ಇಂದ, ಇದು ಕೈ ಕುಜ್ಜು.
ಅಲ್ಲಿ ಸ್ಯಾರಿಗೆ ಉಜ್ಬಿಡು.
ಚೆನ್ನಾಗಿ ಉಜ್ಜು ಬಿಡು, ಉಜ್ಜು ಬಿಡು ಚೆನ್ನಾಗಿ. ಉಜ್ಜು.
ಹಾ, ಹಾ, ಹಾ.
ಉಜ್ಜು, ಇನ್ನ ಉಜ್ಜು, ಉಜ್ಜು ಚೆನ್ನಾಗಿ.